ಅವ್ರನ್ನ ಭೇಟಿಯಾಗಿ ಅಬ್ಜೆಕ್ಷನ್ ಮಾಡ್ತಾ ಇದ್ದಾರೆ.
ನನಗೆ ಗೊತ್ತಿಲ್ಲ, ನನಗೆ ಯಾವ ಆ ಥರ ಮಾಹಿತಿ ಇಲ್ಲ. ಯಾರು ಕೂಡ ನನಗೆ ಗೊತ್ತಿರುವಾಗ ಯಾರು ಅಬ್ಜೆಕ್ಷನ್ ಏನು ಮಾಡ್ತಾ ಇಲ್ಲ.
ಸರಿ, ಕರಾವಳಿ ಭಾಗದಲ್ಲಿ ಬಂಡವಾಳ ಹಾಕೋದಕ್ಕೆ ಕಂಪ್ನಿಗಳು ಹಿಂದೇಟನ್ನು ಹಾಕ್ತಾ ಇದೆ.
ಸರ್, ಈಗ
ಅದಕ್ಕೆ ಪ್ರಮುಖವಾದಂಥ ಕಾರಣ ಕೋಮುವಾದ.
ನಾಗೇಶ್ ಅಣ್ಣ ಸ್ವಲ್ಪ ಹಿಂದ್ ಸರ್.
ಅಲ್ಲಿ ಹೆಚ್ಚಳವಾಗಿ ಕೋಮುವಾದ ಆಗ್ತಿದೆ, ಹಾಗಾಗಿ ಅಲ್ಲಿ ಬಂಡವಾಳ ಆ, ಹಾಕೋದಕ್ಕೆ ಕಂಪ್ನಿಗಳು ಬರ್ತಾ ಇಲ್ಲ ಅಂತೇಳಿ ಪ್ರಿಯಾಂಕ್ ಖರ್ಗೆ ಅವರು ಹೇಳ್ತಿದ್ದಾರೆ.
ಈಗ ಈಗಾಗಲೇ ಅದ್ರ ಬಗ್ಗೆ ಸುಧಾರಣೆ ಮಾಡುವುದಕ್ಕೆ ನಾವು ನಮ್ಮ ಸರ್ಕಾರ ಬಂದ್ಮೇಲೆ ಈಗ ಸಾಕಷ್ಟು ಕ್ರಮಗಳು ತಗೊಂಡಿದ್ದೀವಿ. ಅಲ್ಲಿ ಈಗ ಒಂದು ಶಾಂತಿಯುತವಾದ ವಾತಾವರಣ ನಿರ್ಮಾಣ ಆಗಿದೆ ಮತ್ತು ಹೆಚ್ಚು ಬಂಡವಾಳ ಹೂಡಿಕೆ ಆಗೋದಕ್ಕೆ ನಮ್ಮ ಪ್ರ ಸತತ ಪ್ರಯತ್ನ ನಡೀತಾ ಉಂಟು. ಕಾನೂನು ಸುವ್ಯವಸ್ಥೆಯನ್ನ ಅಲ್ಲಿ ನಿಷ್ಪಕ್ಷಪಾತವಾಗಿ ಕಾಪಾಡ್ತಕ್ಕಂಥ ಕೆಲಸ ನಮ್ಮ ಸರ್ಕಾರ ಮಾಡ್ತಾ ಇದೆ.
ನಾಗೇಶ್ ಅಣ್ಣ ಸ್ವಲ್ಪ ಹಿಂದ್ ಸರ್.
ಯಾರ ಪರ ಯಾರ ವಿರೋಧ ಇಲ್ಲ, ಯಾರು ಕಾನೂನಿನ ವಿರುದ್ಧ ಹೋಗ್ತಾರೆ ಅಂಥವ್ರ ಮೇಲೆ ಕ್ರಮ ತಗೊಳ್ತಾ ಇದ್ದೀವಿ. ಆದ್ರಿಂದ ಬಹಳಷ್ಟು ಸುಧಾರಣೆ ಇವತ್ತಾಗಿದೆ ಮತ್ತು ಪ್ರವಾಸೋದ್ಯಮಕ್ಕೆ ಹೆಚ್ಚು ಒತ್ತನ್ನು ಕೊಡುವಂತ ಕೆಲಸ ಕೂಡ ಆಗ್ತಾ ಇದೆ. ಮೊನ್ನೆನೂ ಕೂಡ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಮಂಗಳೂರಿಗೆ ಬಂದಿದ್ರು. ಅಲ್ಲಿ ಒಂದು ಒಂದು ದಿವಸದ ಕಾರ್ಯಾಗಾರನೇ ಮಾಡಿದ್ರು. ಸಾಕಷ್ಟು ಹೊಸ ಎಂ ಒ ಯುಗಳನ್ನ ಅಲ್ಲಿ ಹೊಸ ಹೊಸ ಹೋಟೆಲ್ಗಳನ್ನ, ಮೂರು ಫೈವ್ ಸ್ಟಾರ್ ಹೋಟೆಲ್ಗಳು, ಬೇರೆ ಬೇರೆ ಪ್ರವಾಸೋದ್ಯಮಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅನುಮೋದನೆಗಳು ಕೂಡ ಅವತ್ತು ಸಿಕ್ಕಿದೆ. ಮತ್ತು I T industry ಕೂಡ ಇವತ್ತು ಕಿಯೋನಿಕ್ಸ್ ನಮ್ಮ ಸರ್ಕಾರದ ವತಿಯಿಂದ ಅಲ್ಲಿ ಎಪ್ಪತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಮಾಡೋದಕ್ಕೆ ಅದು ಕೂಡ ಅನುಮೋದನೆ ಆಗಿ ಅದನ್ನು ಕೂಡ ನಾವೀಗ ಪ್ರಾರಂಭ ಮಾಡ್ತಾ ಇದ್ದೀವಿ.
ವಿಶ್ವ ಹಿಂಸರಿ.
ಆದ್ರಿಂದ ಮಂಗಳೂರು, ನೀವು ಹೇಳ್ದಂಗೆ ದಕ್ಷಿಣ ಕನ್ನಡ ಜಿಲ್ಲೆ ಅದು ಹೆಚ್ಚು ಆಕರ್ಷಣೆ ಮಾಡುವಂತ ಎಲ್ಲ ಅವಕಾಶ ಇದೆ. ಆದ್ರೆ ಈ ಕೋಮುವಾದ ಏನಿದೆ ಇದು ಇದರಿಂದನೇ ಅನೇಕ ಜನರಿಗೆ ಹಿನ್ನಡೆ ಆಗ್ತಾ ಇತ್ತು. ಅದನ್ನ ಈಗ ನಾವು ಅಲ್ಲಿಯ ಜನರಿಗೂ ಕೂಡ ತಿಳುವಳಿಕೆಯನ್ನ ಹೇಳುವಂತ ಪ್ರಯತ್ನ ಮಾಡ್ತಾ ಇದ್ದೀವಿ. ಮತ್ತು ಈಗ ಈ ತರ ಒಂದು ಬೆಳವಣಿಗೆ ಆಗ್ತಾ ಇರೋದ್ರಿಂದ ಈ ಏನು ದ್ವೇಷ ರಾಜಕಾರಣ ಮಾಡೋದಕ್ಕೆ ಮತ್ತು ಈ ಸೋಷಿಯಲ್ ಮೀಡಿಯಾ ಮುಖಾಂತರ ದ್ವೇಷ ಹೇಳಿಕೆಗಳನ್ನು ಕೊಟ್ಟು ವಾತಾವರಣವನ್ನ ಕೆಡಿಸುವಂತ ಕೆಲಸ ಕೆಲವು ಸಂಘಟನೆಗಳು ಮಾಡ್ತಾರೆ. ಅದೇ ಅದು ಅದಕ್ಕೂ ಕೂಡ ಈ ಒಂದು ಇತಿಮಿತಿಯಲ್ಲಿ ಇಡುವಂತ, ಹಿತಶ್ರೀ ಹಾಕುವಂತ ಕೆಲಸ ಕೂಡ ನಮ್ಮ ಪೊಲೀಸ್ ಅವರು, ದಕ್ಷ ಅಧಿಕಾರಿಗಳು ಕೆಲಸ ಮಾಡ್ತಾ ಇದ್ದಾರೆ. ಅದರಿಂದ ಸಾಕಷ್ಟು ಸುಧಾರಣೆ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಆಗ್ತಾ ಇದೆ. ಆ ಕಾರಣದಿಂದ ಪ್ರಿಯಾಂಕ್ ಖರ್ಗೆ ಅವರು ಹೇಳುವಂಥದ್ದು ಅದೇನೆ, ಏನಂತ ಹೇಳಿದ್ರೆ ವಾತಾವರಣ ಚೆನ್ನಾಗಾದ್ರೆ ಇನ್ನೂ ಹೆಚ್ಚು ಜನ ಬಂಡವಾಳ ಹಾಕೋದಕ್ಕೆ ಬರ್ತಾರೆ. ಅದೇ ಇವತ್ತು ನಮ್ಮೆಲ್ಲರ ಪ್ರಯತ್ನ ಆಗಿದೆ.
ಸರ್, ಪ್ರಿಯಾಂಕ್ ಖರ್ಗೆ ಅವರು ಇನ್ನೊಂದು ಮಾತು ಹೇಳ್ತಾರೆ ಸರ್, ಆರ್ ಎಸ್ ಎಸ್ ಒಂದು ದೆವ್ವದ ದೆವ್ವದಂತೆ
ಹಿಂದೂ ಕಾರ್ಯ
ನೋಡಿ, ನೀವು ಆ ವಿಚಾರಗಳು ಅವ್ರ ಹತ್ರ ಕೇಳ್ಕೊಳ್ಳಿ.
ಅದನ್ನು
ಯಾಕಂದ್ರೆ ಅವ್ರು ಅವ್ರ ಏನೇನು ಹೇಳಿದ್ರೆ ನನಗೆ ಪೂರ್ತಿ ಮಾಹಿತಿ ಇಲ್ಲ.
ಅಂದ್ರೆ ಒಂದು ಸರ್.
ನಾನು ಇವತ್ತು ಬೆಳಗಾವಿಗೆ ಬಂದಿದ್ದೀನಿ, ಬೆಳಗ್ಗೆನೆ ಬೆದ್ದ ಎದ್ದು ಬಂದಿದ್ದೀನಿ. ಬೇರೆ ಏನೇ ಏನೇನೋ ಇದ್ರೆ ಅವ್ರ ಹೇಳಿಕೆಗಳು ಅವ್ರಿಗೆ ತಾವು ಕೇಳಬಹುದು.
ಸರ್, ನಿರಂತರವಾಗಿ ಸಿಎಂ ಬದಲಾವಣೆ ಆ, ಕೂಗಿರುವಂಥದ್ದು.